ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸುಮಾರು ಹದಿನೈದು ವರ್ಷದಿಂದ ಬೋಧನೆಯನ್ನು ಮಾಡ್ತಾ ಇದ್ದೀನಿ, ಹಾಗೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದೀನಿ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನನ್ನ ಅನುಭವ ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಹದಿನೇಳರೊಳಗೆ. ಓದಲಿಕ್ಕೆ ಪ್ರಾರಂಭ ಮಾಡಿದ್ದು ಎರಡು ಸಾವಿರದ ಐದರಿಂದ, ಬೋಧನೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದು ಎರಡು ಸಾವಿರದ ಹನ್ನೊಂದರಿಂದ, ಸುಮಾರು ಒಂದು ಹದಿನೈದು ವರ್ಷಗಳ ಕಾಲ. ಸಾಮಾನ್ಯ ಕನ್ನಡ ಮುಂಬರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನ ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು K E A Karnataka examination authority ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡಿ ನಡೆಸಿತು ಕರ್ನಾಟಕ ವಿಧಾನ ಪರಿಷತ್ತಿನ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ. ಆ ಪ್ರಶ್ನೆ ಪತ್ರಿಕೆಯಲ್ಲಿ ಸುಮಾರು ಇಪ್ಪತ್ತೈದು ಪ್ರಶ್ನೆಗಳನ್ನ ನೋಡಿದ್ದು, ಇಪ್ಪತ್ತ ಆರನೇ ಪ್ರಶ್ನೆ, ಸರಿಹೊಂದದ ಗುಂಪನ್ನು ಗುರುತಿಸಿ. ರತಿಭಾವ ಶೃಂಗಾರ, ಹಾಸ ಹಾಸ್ಯರಸ, ಜಿಗುಪ್ಸೆ ಭಾವ ಬೀಭತ್ಸರಸ, ಉತ್ಸಾಹ ರೌದ್ರರಸ. ಸಾಮಾನ್ಯ ಕನ್ನಡದಲ್ಲಿ ಭಾರತೀಯ ಕಾವ್ಯಮೀಮಾಂಸೆ ಅಥವಾ ಪಾಶ್ಚಾತ್ಯ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂತೆ ಪ್ರಾರಂಭದಲ್ಲಿ ಏನು ಪ್ರಶ್ನೆಗಳನ್ನ ಕೊಡ್ತಾ ಇರಲಿಲ್ಲ. ಇತ್ತೀಚಿನ ಒಂದು ಮೂರು ನಾಲ್ಕು ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಗಮನಿಸಿದಾಗ ಭಾರತೀಯ ಕಾವ್ಯಮೀಮಾಂಸೆ ಹಾಗೆ ಪಾಶ್ಚಾತ್ಯ ಕಾವ್ಯಮೀಮಾಂಸೆ ಪ್ರಶ್ನೆಗಳನ್ನ ಕೊಡ್ತಿದ್ದಾರೆ. ಆ ಪ್ರಶ್ನೆಗಳನ್ನ ಕೊಡಬೇಕಾದಾಗ ತುಂಬ ಬೇಸಿಕ್ ಆಗಿರ್ತಕ್ಕಂಥ ಪ್ರಶ್ನೆಗಳು, ಹೊಸ್ದಾಗಿ ಓದೋರಿಗೆ ಅವು ಕಠಿಣ ಅಂತ ಅನ್ನಿಸ್ಬೋದು, ಆದರೆ ತುಂಬ ಸರಳವಾದಂಥವು, ತುಂಬ ಬೇಸಿಕ್ ಆಗಿರ್ತಕ್ಕಂಥವನ್ನ ಕೊಡ್ತಿದ್ದಾರೆ. ನೀವು ಆ ಟಾಪಿಕ್ಗೆ ಸಂಬಂಧಪಟ್ಟಂತೆ ಪುಸ್ತಕಗಳು ಸಿಗ್ತವೆ, ಓದ್ಕೊಳ್ಳಿ. ಅಥವಾ ಈಗಾಗಲೇ ನಡೆದಿರ್ತಕ್ಕಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆನ ಒಂದು ಕಡೆ ಬರೆದಿಟ್ಕೊಂಡ್ರೆ ಭಾರತೀಯ ಮತ್ತು ಪಾಶ್ಚಾತ್ಯ ಕಾವ್ಯಮೀಮಾಂಸೆ ಪ್ರಶ್ನೆಗಳು ಅವೇ ರಿಪೀಟ್ ಆಗ್ತಿರ್ತವೆ. ಭಾರತೀಯ ಕಾವ್ಯಮೀಮಾಂಸೆನಲ್ಲಿ ರಸ ಸಿದ್ಧಾಂತಕ್ಕೆ ಸಂಬಂಧಪಟ್ಟಂತೆ ಸ್ಥಾಯಿ ಭಾವಗಳು, ಆ ಸ್ಥಾಯಿ ಭಾವಗಳಿಂದ ರಸ ನಿಷ್ಪತ್ತಿ ಆಗುವಂಥದ್ದು. ಇಲ್ಲಿ ರತಿಭಾವ ಶೃಂಗಾರ ಸರಿ ಇದೆಯಾ ತಪ್ಪಿದೆಯಾ ಅಂತ ಇಲ್ಲಿ ಅವ್ರು ಕೇಳಿರುವಂಥ ಪ್ರಶ್ನೆ ಸರಿ ಒಂದದ ಗುಂಪು ಅಂತ, ಅಂದರೆ ತಪ್ಪಾಗಿರೋದು. ಪ್ರಶ್ನೆಗಳನ್ನ ಸೂಕ್ಷ್ಮವಾಗಿ ಗಮನಿಸಬೇಕು. ಸರಿ ಹೊಂದಿದ, ಸರಿ ಹೊಂದದ. ಪರೀಕ್ಷೆನಲ್ಲಿ ಪ್ರಶ್ನೆಯನ್ನ ವೇಗವಾಗಿ ಓದಬೇಕಾದ್ರೆ ಸರಿಯಾಗಿ ಗಮನಿಸೋಕ್ಕಾಗಲ್ಲ. ಆ ಹಾಸ ಹಾಸ್ಯರಸ, ಜಿಗುಪ್ಸೆ ಭಾವ ಬೀಭತ್ಸ ರಸ.
ಇವು ಮೂರು ಸರಿ ಇದೆ. ಉತ್ಸಾಹ ಮತ್ತು ರೌದ್ರರಸ ಇದು ತಪ್ಪಿದೆ. ಹಾಗಾಗಿ ಉತ್ತರ ಆಪ್ಷನ್ ಫೋರ್. ಒಟ್ಟು ಒಂಬತ್ತು ರಸಗಳು, ನವರಸಗಳು, ಒಂಬತ್ತು ಸ್ಥಾಯಿ ಭಾವ, ಒಂಬತ್ತು ರಸ. ಈ ಪಟ್ಟಿಯನ್ನು ನೀವು ನೋಡ್ಕೊಳ್ಳಿ. ಎರಡನೇ ವಿಚಾರ, ಭರತ ತನ್ನ ನಾಟ್ಯಶಾಸ್ತ್ರದಲ್ಲಿ ಸಂಸ್ಕೃತ ಕಾವ್ಯಮೀಮಾಂಸಾ ಕೃತಿ ನಾಟ್ಯಶಾಸ್ತ್ರದಲ್ಲಿ ಎಂಟು ಸ್ಥಾಯಿ ಭಾವಗಳನ್ನು ಮತ್ತು ಎಂಟು ರಸಗಳನ್ನ ಹೇಳ್ತಾನೆ. ಅನಂತರ ಉದ್ಭಟ ಉದ್ಭಟ ಒಂಬತ್ತನೇ ರಸವನ್ನು ಹೇಳ್ತಾನೆ, ಅದು ಶಾಂತರಸ. ಇಷ್ಟು ಪ್ರಶ್ನೆಗಳು ಮ್ಯಾಕ್ಸಿಮಮ್ ಕೇಳ್ತಿರ್ತಾರೆ ಸ್ಪರ್ಧಾತ್ಮಕ ಪರೀಕ್ಷೆ ಸಾಮಾನ್ಯ ಕನ್ನಡದಲ್ಲಿ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಆಗಿದೆಯಾ? ನಮಸ್ತೆ ಎಲ್ರಿಗೂ. ಕ್ಲಾಸ್ ಕೇಳ್ತಿರೋರು ಆಡಿಯೋ ಮತ್ತು ವಿಡಿಯೋ ಎಲ್ಲ ಕರೆಕ್ಟಾಗಿದೆಯಾ ಅಂತ ಒಂದು ಮೆಸೇಜ್ ಮಾಡಿ. ಇಪ್ಪತ್ತ ಏಳು ಸಮಾಸಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಸಮಾಸಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚು ಪ್ರಶ್ನೆಗಳಿದ್ದಾವೆ. ಸಮಾಸಗಳಿಗೆ ಸಂಬಂಧಿಸಿದಂತೆ ಈ ಮುಂದಿನ ಯಾವ ಹೇಳಿಕೆ ಅಥವಾ ಹೇಳಿಕೆಗಳು ಸರಿಯಾಗಿವೆ ಅಥವಾ ಸರಿಯಾಗಿದೆ? ಅಂಶಿ ಸಮಾಸದಲ್ಲಿ ಪೂರ್ವ ಪದದ ಅರ್ಥವು ಪ್ರಧಾನವಾಗಿರುತ್ತದೆ. ಅಂಶಿ ಸಮಾಸ ಪೂರ್ವಪದ ಅರ್ಥವು ಪ್ರಧಾನವಾಗಿರುತ್ತದೆ. ಈ ಸ್ಟೇಟ್ಮೆಂಟ್ ಸರಿ ಇದೆ. ಕನ್ನಡದ ಅಂಶಿ ಸಮಾಸದಲ್ಲಿ ಒಂದು ಪದ ಅವ್ಯಯವು ಇದ್ದೇ ಇರುತ್ತದೆ. ಇದು ತಪ್ಪಿದೆ. ಸಂಸ್ಕೃತದಲ್ಲಿ ಅಂಶಿ ಸಮಾಸದಲ್ಲಿ ಅವ್ಯಯ ಇರುತ್ತೆ. ಎಲ್ಲ ಪದಗಳ ಅರ್ಥಗಳು ಪ್ರಧಾನವಾಗಿ ಉಳ್ಳ ಸಮಾಸ ದ್ವಂದ್ವ ಸಮಾಸ. ಉಭಯ ಪದ ಪ್ರಧಾನ ಸಮಾಸ ಅಥವಾ ಸರ್ವಪದ ಪ್ರಧಾನ ಸಮಾಸ ಅಥವಾ ಎಲ್ಲ ಪದ ಪ್ರಧಾನ ಸಮಾಸ ದ್ವಂದ್ವ ಸಮಾಸ. ಪೂರ್ವಪದವು ನಾಮಪದವಾಗಿದ್ದು ಉತ್ತರ ಪದ ಸಂಖ್ಯಾವಾಚಕದೊಡನೆ ಸೇರಿ ಆಗುವ ಸಮಾಸವೇ ದ್ವಿಗು ಸಮಾಸ ಅಂತ ಇದೆ. ಇಲ್ಲಿ ಪೂರ್ವ ಪದ ಇದೆಯಲ್ಲ, ಇಲ್ಲಿ ಸಂಖ್ಯಾವಾಚಕವಾಗಿದ್ದು ಉತ್ತರ ಪದ ನಾಮಪದ ಅಂತ ಆಗ್ಬೇಕಿತ್ತು. ಇಲ್ಲಿ ಬದಲಾವಣೆ ಮಾಡಿದ್ದಾರೆ. ಅಂದರೆ ನಿಮಗೆ ಪ್ರಶ್ನೆ ಪತ್ರಿಕೆಗಳು ಮುಂದೆ ಬರ್ತಾವಲ್ಲ, ಆಗ ಯಾವ್ಯಾವ ಪ್ಲೇಸಲ್ಲಿ ಏನೇನು ಚೇಂಜ್ ಮಾಡಿರ್ತಾರೆ ಅನ್ನೋದು ಈ ಪ್ರಶ್ನೆ ಪತ್ರಿಕೆಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ಅದು ತಪ್ಪಾಗಿದೆ ಈ ಸ್ಟೇಟ್ಮೆಂಟ್. ಬಿ ಮತ್ತು ಡಿ ತಪ್ಪಾಗಿದೆ.
ಉತ್ತರ ಎ ಮತ್ತು ಸಿ, ಆಪ್ಷನ್ ತ್ರೀ. ಅಂಶಿ ಸಮಾಸಕ್ಕೆ ಸಂಬಂಧಪಟ್ಟಂತೆ ಕೇಶಿರಾಜ ತನ್ನ ಶಬ್ದಮಣಿ ದರ್ಪಣದಲ್ಲಿ ಅವ್ಯಯೀ ಭಾವ ಸಮಾಸ ಅಂತ ಕರೀತಾನೆ. ಅಂಶಿ ಸಮಾಸ ಅಂತ ಹೇಳ್ಬಿಟ್ಟು ಕರೆಯಲ್ಲ. ಅಂಶಿ ಸಮಾಸ ಅಂತ ಕರೆದಿದ್ದು ಭಟ್ಟಕಳಂಕ ತನ್ನ ಕರ್ನಾಟಕ ಶಬ್ದಾನುಶಾಸನದಲ್ಲಿ. ಅಂಶಿ ಸಮಾಸ ಮುಂದೆ ಈ ಪ್ರಶ್ನೆ ಕೊಡ್ಬೋದು, ಭಟ್ಟಾಕಳಂಕ. ಲಾಸ್ಟ್ ಕ್ಲಾಸಲ್ಲಿ ಇದನ್ನ ನೀಡಿರೋದ್ರಿಂದ ಮತ್ತೆ ಇಲ್ಲಿ ನಾನು ಯಾವುದೋ ರಿಪೀಟ್ ಮಾಡ್ತಾ ಇಲ್ಲ. ಇಪ್ಪತ್ತ ಎಂಟು, ಮನಶುದ್ಧ ಮನಃಶುದ್ಧಿ ಇಲ್ಲದವಗೆ ಮಂತ್ರದ ಫಲವೇನು, ತನುಶುದ್ಧಿ ಇಲ್ಲದವಗೆ ತೀರ್ಥದ ಫಲವೇನು? ಇವು ಯಾರ ಸಾಲುಗಳು ಅಂತ ನೀವು ಆಪ್ಷನ್ಗಳು ನೋಡ್ಕೊಳ್ಳಿ. ಜಗನ್ನಾಥದಾಸರು, ಪುರಂದರದಾಸರು, ಬಸವಣ್ಣ, ಸರ್ವಜ್ಞ. ಈ ಥರದ ಪ್ರಶ್ನೆಗಳು ಗೆಸ್ ಮಾಡಿ ಬರೆದ್ರೆ ಸರಿಯಾಗಲ್ಲ. ಹಾಗಾಗಿ ನನಗನ್ನಿಸ್ದಂಗೆ ನಿಮಗೆ ಗೊತ್ತಾಗ್ಲಿಲ್ಲ ಅಂದರೆ, ಗೆಸ್ ಮಾಡೋಕ್ಕಾಗಲಿಲ್ಲ ಅಂದರೆ ಬಿಟ್ಬಿಡಿ. ವಚನದ ಸಾಲುಗಳಿರ್ಬೋದು, ದಾಸರ ಕೀರ್ತನೆಯ ಸಾಲುಗಳಿರ್ಬೋದು, ಓದ್ಕೊಂಡೋಗಿಲ್ಲ ಗೊತ್ತಾಗಿಲ್ಲ ಅಂದರೆ ಬಿಡೋದು ಒಳ್ಳೇದು ನಕಾರಾತ್ಮಕ ಅಂಕಗಳಿದ್ದಾಗ. ಸ್ವಲ್ಪ ಭಾಷೆಯನ್ನು ಗಮನಿಸಿದ್ರೆ, ಎರಡನೇದು ಆ ಸಾಲುಗಳಲ್ಲಿ ಕೊಟ್ ಸಾಲುಗಳಲ್ಲಿರುವಂಥ ಅರ್ಥವನ್ನು ಗಮನಿಸಿದ್ರೆ ಒಂದು ಸ್ವಲ್ಪ ಗೆಸ್ ಮಾಡ್ಬೋದು ನೀವು. ಅವೆರಡು ಗಮನದಲ್ಲಿ, ಒಂದು ಭಾಷೆ, ಇನ್ನೊಂದು ಅಲ್ಲಿ ಸ್ವಲ್ಪ ಅಲ್ಲಿರುವಂಥ ಅರ್ಥ, ಅಂದರೆ ವಚನಕಾರರು ಮತ್ತು ದಾಸರುಗಳು ಇದು. ಇನ್ನೊಂದು ಸರ್ವಜ್ಞನ ತ್ರಿಪದಿಗಳ ಅದನ್ನು ಗೆಸ್ ಮಾಡ್ಬೋದು ಅಲ್ಲ ಅಂತ. ಆದರೆ ಪುರಂದರದಾಸರು, ಜಗನ್ನಾಥದಾಸರು, ಬಸವಣ್ಣ ಸ್ವಲ್ಪ ಗೆಸ್ ಮಾಡಿ ನೀವು ಚೂಸ್ ಮಾಡಿದರೆ ಎರಡು ಯಾವ ಕಡೆ ಇರುತ್ತೋ ಆ ಕಡೆ ಗೆಸ್ ಮಾಡೋದು ಒಳ್ಳೇದು. ಎಲ್ಲ ಟೈಮಲ್ಲೂ ಸರಿ ಆಗ್ತವೆ ಅಂತಲ್ಲ, ಅಂದರೆ ಎರಡು ಜನ ವಚನಕಾರರಿದ್ರೆ ಆ ಕಡೆ, ಎರಡು ಜನ ದಾಸರಿದ್ರೆ ಈ ಕಡೆಗೆ. ನಾನು ಮತ್ತೆ ನಿಮಗೆ ಹೇಳ್ತಾ ಇದ್ದೀನಿ, ಇದೆಲ್ಲ ಎಲ್ಲ ಟೈಮಲ್ಲೂ ವರ್ಕ್ ಆಗಲ್ಲ. ಅಂದರೆ ನೀವು ಯಾವುದೋ ಒಂದನ್ನು ಗೆಸ್ ಮಾಡಿ O M R sheet fill ಮಾಡಿ ಬರ್ತೀರಾ ಅಂದಾಗ ಆಗ ಈ ಥರ ಚಾನ್ಸ್ ತೊಗೊಳೋದು ಒಳ್ಳೇದು. ಸ್ವಲ್ಪ ಆಪ್ಷನ್ ಯಾವ ಕಡೆ ಇರ್ತವೆ ಆ ಕಡೆಗೆ. ಇಲ್ಲಿ ಒಬ್ಬರು ವಚನಕಾರರಿದ್ದಾರೆ, ಇಬ್ಬರು ಕೀರ್ತನೆಕಾರರಿದ್ದಾರೆ, ಆಗ ಕೀರ್ತನೆಕಾರರ ಕಡೆ ಹೋಗೋದು. ಎಲ್ಲ ಸಂದರ್ಭದಲ್ಲೂ ಹೀಗೆ ಉತ್ತರ ಸರಿಯಾಗುತ್ತೆ ಅಂತ ನೀವು ಭಾವಿಸಬಾರ್ದು. ಇದು ಪುರಂದರದಾಸರ ಕೀರ್ತನೆಯ ಸಾಲು. ರಂಶಿ ಮುಗ್ಲೆಯವರ ಕನ್ನಡ ಸಾಹಿತ್ಯ ಚರಿತ್ರೆ, ತಸು ಶಾಮರಾಯರ ಕನ್ನಡ ಸಾಹಿತ್ಯ ಚರಿತ್ರೆ, ಹಾಗೆ ಕನ್ನಡ ಪಠ್ಯ ಪುಸ್ತಕಗಳಲ್ಲಿರುವಂಥ ಕೀರ್ತನೆಯ ಸಾಲುಗಳನ್ನ ನೋಡಿಕೊಂಡ್ರೆ ನಿಮಗೆ ಸಾಕು ಸ್ಪರ್ಧಾತ್ಮಕ ಪರೀಕ್ಷೆ ಸಾಮಾನ್ಯ ಕನ್ನಡಕ್ಕೆ.
ಪ್ರಶ್ನೆ ಇಪ್ಪತ್ತೊಂಬತ್ತು, ಗಾಂಧೀಜಿಯವರು ಗ್ರಾಮಗಳ ಉದ್ಧಾರವೇ ದೇಶೋದ್ಧಾರ ದೇಶದುದ್ಧಾರ ಎಂದು ಹೇಳಿದರು. ಈ ಹೇಳಿಕೆಯಲ್ಲಿರಬೇಕಾದ ಲೇಖನ ಚಿಹ್ನೆ ಯಾವುದು? ಮೊದಲು ಹೇಳಿಕೆ ಗುರುತಾಕಬೇಕು. ಹೇಳಿಕೆ ಇದು. ನಾವು ಬೇರೆಯವರ ಹೇಳಿಕೆಯನ್ನು ನಾವು ಹೇಳಬೇಕಾದ್ರೆ ಅದನ್ನು ಜೋಡಿ ಉದ್ಧರಣ ಚಿಹ್ನೆ ಅಲ್ಲಿ ಬಳಸ್ತೀವಿ. ಜೋಡಿ ಉದ್ಧರಣ ಚಿಹ್ನೆ. ಒಂದು ವೇಳೆ ಪಾರಿಭಾಷಿಕ ಪದಗಳನ್ನ ಗುರುತಿಸ್ಬೇಕಾದ್ರೆ, ಪಾರಿಭಾಷಿಕ ಪದಗಳನ್ನ ಹೇಳ್ಬೇಕಾದ್ರೆ ಒಂಟಿ ಉದ್ಧರಣ ಚಿಹ್ನೆಯನ್ನ ಬಳಸ್ತೀವಿ. ವಿವರಣಾತ್ಮಕ ಚಿಹ್ನೆ, ಆವರಣ ಚಿಹ್ನೆ, ಭಾವಸೂಚಕ ಚಿಹ್ನೆ, ಉದ್ಧರಣ ಚಿಹ್ನೆ. ಇಲ್ಲಿ ಡಬಲ್ ಇನ್ವರ್ಟೆಡ್ ಕಾಮ ಅಂತ ಹೇಳ್ತೀವಲ್ಲ, ಜೋಡಿ ಉದ್ಧರಣ ಚಿಹ್ನೆ. ಅಲ್ಲಿ ಆಪ್ಷನ್ ಇಲ್ಲದೆ ಇರೋದ್ರಿಂದ ಉದ್ಧರಣ ಚಿಹ್ನೆಯನ್ನು ಆಯ್ಕೆ ಮಾಡ್ಕೊಳ್ತೀವಿ. ಯಾವ್ದಾದ್ರು ಪದ, ಈಗ ಉದಾಹರಣೆಗೆ ಅರಿಸ್ಟಾಟಲ್ನ ಕೆಥಾರ್ಸಿಸ್, ಎಂ ಎನ್ ಶ್ರೀನಿವಾಸ್ ಅವರ ಪಾಶ್ಚಾತ್ಯೀಕರಣ, ಸಂಸ್ಕೃತೀಕರಣ, ಎಡ್ವರ್ಡ್ ಬುಲೋನ ಮಾನಸಿಕ ದೂರ, ಈ ಥರದವನ್ನ ಬಳಸಬೇಕಾದ್ರೆ, ಭಟ್ಟನಾಯಕನ ಸಾಧಾರಣೀಕರಣ, ಅಭಿನವ ಗುಪ್ತನ ಸಪ್ತವಿಜ್ಞಗಳು, ಈ ಥರ ಬಳಸಬೇಕಾದ್ರೆ ಅವನ್ನ ನಾವು ಪಾರಿಭಾಷಿಕ ಪದಗಳು, ಹೆಚ್ಚು ವಿವರಣೆಯನ್ನು ಬಯಸುವಂಥವು, ಹೆಚ್ಚು ಚರ್ಚೆ ಆಗ್ತಕ್ಕಂಥವು, ಅವನ್ನ ಪಾರಿಭಾಷಿಕ ಪದಗಳು ಅಂತ ಗುರುತಿಸ್ತೀವಿ. ಉದಾಹರಣೆಗೆ ಮರ, ಕಲ್ಲು, ಮಣ್ಣು ಇವೆಲ್ಲ ಪಾರಿಭಾಷಿಕ ಪದಗಳು ಅಂತ ಗುರುತಿಸೋಲ್ಲ. ಪ್ರಶ್ನೆ ಮೂವತ್ತು, ಗಾದೆ ಮಾತನ್ನ ಪೂರ್ಣಗೊಳಿಸಿ. ಆದರೆ ಆದಿತ್ಯವಾರ, ಬಂದರೆ ಸೋಮವಾರ, ಇದ್ದರೆ ಸೋಮವಾರ, ಇಲ್ಲದಿದ್ದರೆ ಶನಿವಾರ, ಹೋದರೆ ಸೋಮವಾರ. ಒಂದು ನಿಮಗೆ ಗಾದೆ ಗೊತ್ತಿಲ್ಲ ಅಂದಾಗ ಅರ್ಥ ನೋಡಬೇಕು ಮೊದಲನೇದು. ಎರಡನೇದು ಪ್ರಾಸ ನೋಡಿ. ಪ್ರಾಸ ಅಂದರೆ ಗೆಸ್ ಮಾಡಿ ಬರಿಬೇಕಾದಾಗ. ಮತ್ತು ನಾನು ಆಗಲೇ ಹೇಳಿದ್ನಲ್ಲ, ಸ್ವಲ್ಪ ಹೆಚ್ಚು ಆಪ್ಷನ್ ಯಾವುದಿರುತ್ತೆ ಆ ಕಡೆಗೆ ಹೋಗೋದು ಒಳ್ಳೇದು ಅಂತ. ಆದರೆ ಆದಿತ್ಯವಾರ, ಆದಿತ್ಯವಾರ ಅಂದರೆ ಭಾನುವಾರ, ಹೋದರೆ ಸೋಮವಾರ. ಅರ್ಥ ಮತ್ತು ಪ್ರಾಸವನ್ನು ಗಮನಿಸಿದ್ರೆ ಸ್ವಲ್ಪ ಗಾದೆಲಿ ಗೆಸ್ ಮಾಡ್ಬೋದು. ಬಂದರೆ, ಹೋದರೆ. ಮೂವತ್ತ ಒಂದನೇ ಪ್ರಶ್ನೆ, ಮೂವತ್ತೊಂದನೇದು, ಮಾಡುತ್ತಿದ್ದನು ಈ ಪದದಲ್ಲಿರುವ ಕ್ರಿಯೆಯು ಯಾವ ಕಾಲವನ್ನು ಸೂಚಿಸುತ್ತದೆ? ಪೂರ್ಣ ಭೂತಕಾಲ, ಅಪೂರ್ಣ ಭೂತಕಾಲ, ಸರಳ ಭೂತಕಾಲ, ಮುಂದುವರೆದ ಭೂತಕಾಲ.
ಕ್ರಿಯಾಪದದಲ್ಲಿ ಸಂಯುಕ್ತ ಕ್ರಿಯಾಪದ ಅಂತ ಒಂದು ಟಾಪಿಕ್ ಇದೆ. ಆ ಸಂಯುಕ್ತ ಕ್ರಿಯಾಪದದಲ್ಲಿ ಭೂತಕಾಲ, ವರ್ತಮಾನ ಕಾಲ. ಭೂತಕಾಲದಲ್ಲಿ ಸಾಮಾನ್ಯ ಭೂತ, ಅಪೂರ್ಣ ಭೂತ, ಪೂರ್ಣಭೂತ. ವರ್ತಮಾನ ಕಾಲದಲ್ಲಿ ಸಾಮಾನ್ಯ ವರ್ತಮಾನ ಕಾಲ, ಅಪೂರ್ಣ ವರ್ತಮಾನ ಕಾಲ, ಪೂರ್ಣ ವರ್ತಮಾನ ಕಾಲ. ಈ ಟಾಪಿಕ್ ಮೇಲೆ ಮೊದಲೆಲ್ಲ ಪ್ರಶ್ನೆ ಕೊಡ್ತಾ ಇರಲಿಲ್ಲ, ಮೊದಲೆಲ್ಲ ಪ್ರಶ್ನೆಗಳು ತುಂಬ ಕಡಿಮೆ. ಆದರೆ ಎರಡು ಸಾವಿರದ ಐದರಲ್ಲಿ ಕೊಟ್ಟಿದ್ರು. ಉರುಳುತ್ತಿವೆ ಅಪೂರ್ಣ ವರ್ತಮಾನ ಕಾಲ, ಉರುಳುತ್ತಿವೆ ಅಪೂರ್ಣ ವರ್ತಮಾನ ಕಾಲ. ಇದು ಬೇರೆ ಪುಸ್ತಕದಲ್ಲಿ ಏನಾದ್ರು ಬೇರೆ ಇದ್ದರೆ ಅದು ತಪ್ಪು ಅಂತ ಭಾವಿಸ್ಕೊಳ್ಳಿ. ಇದು ಅಪೂರ್ಣ ವರ್ತಮಾನ ಕರೆಕ್ಟಾಗಿದೆ. ಉರುಳುತ್ತಾ ಪ್ಲಸ್ ಇವೆ, ಉರುಳುತ್ತಿವೆ ಅಪೂರ್ಣ ವರ್ತಮಾನ ಕಾಲ. ನಂತರ ಎಫ್ ಡಿ ಎರಡು ಸಾವಿರದ ಎಂಟರಲ್ಲಿ ಒಂದ್ಸರಿ ಪ್ರಶ್ನೆ ಕೊಟ್ಟಿದ್ದಾರೆ ಇದನ್ನ. ಮಾಡುತ್ತಿದ್ದನು, ಮಾಡುತ್ತಾ ಪ್ಲಸ್ ಇದ್ದನು. ಭೂತ ನಿರಂತರ, ಭೂತ ನಿರಂತರ. ಅದಾದ್ಮೇಲೆ ಎರಡು ಸಾವಿರದ ಹನ್ನೊಂದರಲ್ಲಿ ಕೊಟ್ಟಿದ್ರು ಎಫ್ ಡಿ ಎ. ನೆಗೆದನು, ಪೂರ್ಣಭೂತ. ಇಷ್ಟು ಬಿಟ್ಟರೆ ಇನ್ಯಾವಾಗಲೂ ಪ್ರಶ್ನೆಗಳನ್ನ ಕೊಡ್ತಾ ಇರಲಿಲ್ಲ. ಈಗ ಮತ್ತೆ ಆ ಪ್ರಶ್ನೆಗಳನ್ನ ಕೊಡೋಕೆ ಪ್ರಾರಂಭ ಮಾಡಿದ್ದಾರೆ. ನೀವು ಈ ಟಾಪಿಕ್ಗೆ ಸಂಬಂಧಪಟ್ಟಂತೆ ಚೆನ್ನಾಗಿ ಓದ್ಕೊಳ್ಳಿ. ಸಾಮಾನ್ಯವಾಗಿ ಯಾರು ಪ್ರಶ್ನೆಗಳನ್ನ ಕಠಿಣವಾದಂಥವನ್ನು ಮಾಡ್ತಾರೆ ಅವರ ಸ್ಕೋರ್ ಇನ್ಕ್ರೀಸ್ ಆಗುತ್ತೆ ಮತ್ತು ಟಾಪ್ ರ್ಯಾಂಕ್ಗಳಿಗೆ ಬರೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಮಾಡುತ್ತಾ ಪ್ಲಸ್ ಇದ್ದನು, ಈ ಥರ ಬಿಡಿಸಿ ಬರ್ಕೊಂಡ್ರೆ ವರ್ತಮಾನ ನ್ಯೂನ್ಯ ಪ್ಲಸ್ ಇರುಧಾತುವಿನ ಭೂತಕಾಲದ ರೂಪ ಇದ್ದರೆ ಅದು ಅಪೂರ್ಣ ಭೂತಕಾಲ. ಇದಕ್ಕೆ ಸಂಬಂಧಪಟ್ಟಂತೆ ಟಾಪಿಕ್ಕು ತುಂಬ ಕಠಿಣವಾದಂಥ ಟಾಪಿಕ್ಕು. ಮೊದಲನೇದು ಸಾಪೇಕ್ಷ ಕ್ರಿಯಾಪದಗಳು ಗೊತ್ತಿರಬೇಕು. ವರ್ತಮಾನ ನಿರ್ಣಯ, ಭೂತ ನಿರ್ಣಯ, ನಿಷೇಧ ನಿರ್ಣಯ, ಪಕ್ಷಾರ್ಥ ಮತ್ತು ಭಾವಾರ್ಥ ಗೊತ್ತಿರಬೇಕು. ಇವು ಗೊತ್ತಿದ್ರೆ ಮಾತ್ರ ಸಾಮಾನ್ಯ ಭೂತ, ವರ್ತಮಾನ ಭೂತ, ಅಪೂರ್ಣ ಭೂತ, ಪೂರ್ಣಭೂತ, ಅಪೂರ್ಣ ವರ್ತಮಾನ, ಪೂರ್ಣ ವರ್ತಮಾನ ಇವುಗಳನ್ನ ಗ್ರಹಿಸಲಿಕ್ಕೆ ಸಾಧ್ಯ ಸಾಧ್ಯ ಆದರೆ. ಆಮೇಲೆ ಇನ್ನೊಂದು ನಿಮಗೆ ಗೊತ್ತಿರಬೇಕು, ಇರು ಧಾತುವಿಗೆ ಇರು ಧಾತು ಇದೆಯಲ್ಲ, ಇದಕ್ಕೆ ವರ್ತಮಾನ ಕಾಲದಲ್ಲಿ ಎರಡು ರೂಪಗಳುಂಟು. ಇಲ್ಲಿ ನೋಡಿ, ಒಂದು ಸಾಮಾನ್ಯ ರೂಪ ಅಂತ ಒಂದು, ವಿಶೇಷ ರೂಪ ಅಂತ ಇನ್ನೊಂದು. ಇಲ್ಲಿ ಸಾಧ್ಯ ಆದರೆ ನೆಕ್ಸ್ಟ್ ಕ್ಲಾಸಲ್ಲಿ ಈ ಥರದ ಕ್ವಶನ್ಸ್ನೇ ನಾನು ತಗೊಂಡು ನಿಮಗೆ ಕ್ಲಾಸ್ನ ನಾನು ಮಾಡಿಕೊಡ್ತೀನಿ. ಅವಶ್ಯಕತೆ ಇದೆಯಾ? ಅವಶ್ಯಕತೆ ಇದೆ ಅಂದರೆ ನಾನು ಮಾಡಿಕೊಡ್ತೀನಿ. ಏಕೆಂದರೆ ಬೇಸಿಕ್ಕಿಂದ ಬರಬೇಕು. ಒಂದು ಈ ಚಾರ್ಟ್ ಗೊತ್ತಿರ್ಬೇಕು ನಿಮಗೆ. ಕ್ರಿಯಾ ಪ್ರಕೃತಿ ಅಂದ್ರೇನು, ಸಾಪೇಕ್ಷ ಕ್ರಿಯಾರೂಪ ಅಂದ್ರೇನು, ಪೂರ್ಣ ಕ್ರಿಯಾರೂಪ ಅಂದ್ರೇನು, ಸಂಯುಕ್ತ ಕ್ರಿಯಾರೂಪ ಅಂದ್ರೇನು. ಸಂಯುಕ್ತ ಕ್ರಿಯಾರೂಪದಲ್ಲಿ ಗುರುತಿಸ್ಬೇಕಾದ್ರೆ ವರ್ತಮಾನ ನಿರ್ಣಯ ಮತ್ತು ಭೂತ ನಿರ್ಣಯ ಗೊತ್ತಿರಬೇಕು. ಅದಕ್ಕೆ ಇದನ್ನು ಪ್ರತ್ಯೇಕ ಒಂದು ಕ್ಲಾಸೇ ಮಾಡಿಕೊಡ್ತೀನಿ ನಾನು. ನೆಕ್ಸ್ಟು ಮೂವತ್ತೆರಡನೇದು ಸಂಧಿಗಳ ಬಗ್ಗೆ ಕೊಟ್ಟಿದ್ದಾರೆ. ಇಲ್ಲಿ ಮೂವತ್ತ ಎರಡನೇದು ವಧು ಪ್ಲಸ್ ಉಪೇತ, ವಧು ಉಪೇತ ಅದು ಸವರ್ಣ ದೀರ್ಘ ಸಂಧಿ, ಊರೂರು ಲೋಪ ಸಂಧಿ. ಎರಡು ಗೊತ್ತಾದರೆ ಆನ್ಸರ್ ಮಾಡಿಬಿಡ್ಬೋದು. ಹೇಗೆ ಫೋರ್ ಒಂದೇ ಇರೋದು ಉತ್ತರ. ಜಗಜ್ಯೋತಿ ಶ್ಚುತ್ವ ಸಂಧಿ, ಮಳೆಗಾಲ ಆದೇಶ ಸಂಧಿ. ಇಲ್ಲಿ ಯಾರಿಗಾದರೂ ಡೌಟ್ ಇದ್ದರೆ ಊರು ಪ್ಲಸ್ ಊರು, ಇದು ಎರಡು ಮೂರು ಸಾರಿ ಪ್ರಶ್ನೆ ಆಗಿದೆ. ಉಕಾರಕ್ಕೆ ಉಕಾರ ಬರ್ತಾವಲ್ಲ, ಇದು ಸವರ್ಣ ದೀರ್ಘ ಸಂಧಿ ಆಗುತ್ತಲ್ಲ ಅಂತ. ಇದು ಸವರ್ಣ ದೀರ್ಘ ಸಂಧಿ ಆಗಲ್ಲ, ಲೋಪ ಸಂಧಿ ಆಗುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಎರಡು ಕನ್ನಡ ಪದಗಳು, ಎರಡು ಸಂಸ್ಕೃತ ಪದಗಳಿದ್ರೆ ಮಾತ್ರ ಅದು ಸಂಸ್ಕೃತ ಸಂಧಿ. ಎರಡು ಕನ್ನಡ ಪದಗಳಿದ್ರೆ ಕನ್ನಡ ಸಂಧಿ. ಒಂದು ಕನ್ನಡ ಒಂದು ಸಂಸ್ಕೃತ, ಒಂದು ಸಂಸ್ಕೃತ ಅಥವಾ ಒಂದು ಕನ್ನಡ ಇದ್ರೆ ಅದು ಕನ್ನಡ ಸಂಧಿ ಆಗ್ತವೆ. ಹಾಗಾಗಿ ಊರು ಅನ್ನೋದು ಕನ್ನಡ ಪದ. ನೀವಿಲ್ಲಿ ಗಮನಿಸ್ತಾ ಹೋದ್ರೆ ಊರು ಪ್ಲಸ್ ಊರು, ಉಕಾರ ಇದೆ, ಇಲ್ಲಿ ಊಕಾರ ಇದೆ. ಪೂರ್ವ ಪದದ ಕೊನೆಯ ಉಕಾರ ಲೋಪ ಆಗುತ್ತೆ, ಆಗ ರಾ ಬರುತ್ತೆ. ಇಲ್ಲಿ ನೀವು ದೀರ್ಘ ಇರೋದು ರು ಆದರೆ ಉಳ್ಕೊಂಡಂತ ಊ ರು ಊರು ರು ಪದ ಆಗುತ್ತೆ. ಈ ರೀತಿ ನೀವು ಗಮನಿಸಬೇಕು. ಇನ್ನು ವಧು ಪ್ಲಸ್ ಉಪೇತ, ವಧು ಉಪೇತ, ಜಗಜ್ಯೋತಿ ಶ್ಚುತ್ವ ಸಂಧಿ, ಮಳೆ ಪ್ಲಸ್ ಕಾಲ ಮಳೆಗಾಲ ಆದೇಶ ಸಂಧಿ. ಸಂಧಿಗಳ ಬಗ್ಗೆ ನಿಮಗೆ ಗೊತ್ತಿರುತ್ತೆ. ಅಲ್ಲಿ ನನಗೆ ವಿವರಣೆ ಬೇಕು ಅನಿಸಿದ್ದು ಒಂದೇ, ಯಾವುದು? ಊರು ಊರು ಸವರ್ಣ ದೀರ್ಘ ಸಂಧಿ ಅಲ್ಲ, ಲೋಪ ಸಂಧಿ. ಅದು ಕನ್ನಡ ಪದ, ಅದೊಂದು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. ಅದೇ ಥರ ಹಣದಾಸೆ ಅನ್ನೋದು ಯಾವಾಗಲೂ ಕೊಡ್ತಾ ಇರ್ತಾರೆ. ಹಣದ ಪ್ಲಸ್ ಆಸೆ ಹಣದಾಸೆ, ಅದು ನಿಮಗೆ ಸವರ್ಣ ದೀರ್ಘ ಸಂಧಿ ಅನಿಸುತ್ತೆ. ಅದು ಸವರ್ಣ ದೀರ್ಘ ಸಂಧಿ ಅಲ್ಲ, ಲೋಪ ಸಂಧಿ. ಹಣದಾಸೆ ಇದು ಲೋಪ ಸಂಧಿ.
ಯಾರು ಸವರ್ಣ ದೀರ್ಘ ಸಂಧಿ ಅಂತ ಬರೀಬಾರ್ದು. ಕಾರಣ ಏನು ಅಂತ ಹೇಳಿದ್ರೆ ಹಣದ ಪ್ಲಸ್ ಆಸೆ, ಹಣದ ಆಸೆ ಕನ್ನಡ ಪದ ಇದೆ, ಹಾಗಾಗಿ ಹಣದ ಅನ್ನೋದು ಕನ್ನಡ ಪದ, ಆಸೆ ಅನ್ನೋದು ಆಶೆ ಇದರ ತದ್ಭವ ರೂಪ. ಒಂದು ಕನ್ನಡ ಪದ ಇದ್ರೂ ಅದು ಕನ್ನಡ ಸಂಧಿನೇ ಆಗುತ್ತೆ. ಮೂವತ್ತ ಮೂರು, ಅಂಗೈ ಎಂಬ ಪದದ ಸರಿಯಾದ ವಿಗ್ರಹ ವಾಕ್ಯ. ಸಮಾಸ ಪದಗಳನ್ನ ಬಿಡಿಸಿ ಬರೆಯೋದಕ್ಕೆ ವಿಗ್ರಹ ವಾಕ್ಯ ಅಂತ ಗುರುತಿಸ್ತೀವಿ. ಅಂಗೈ ಅಂಶಿ ಸಮಾಸ, ಅಂಶಿ ಸಮಾಸ ಅಥವಾ ಅವ್ಯಯೀಭಾವ ಸಮಾಸ. ಎಲ್ಲ ಸಮಾಸಗಳಿಗಿಂತ ಸ್ವಲ್ಪ ಭಿನ್ನವಾಗಿರ್ತಕ್ಕಂಥದ್ದು. ಅಂಗೈ ಕೈಯ ಅಡಿ. ಪೂರ್ವ ಪದ ಮತ್ತೆ ಉತ್ತರ ಪದಗಳು ಉಳಿದಂಥ ಸಮಾಸಗಳಲ್ಲಿ ಹಾಗೆ ಇದ್ರೆ ಇಲ್ಲಿ ಬದಲಾವಣೆ ಆಗ್ತವೆ. ನೋಡಿ, ಅಂಗೈ ಗೈ ಅನ್ನೋದಿಲ್ಲಿದೆ, ಕೈಯ ಪ್ಲಸ್ ಅಡಿ, ಈ ರೀತಿ ಅದನ್ನು ನಾವು ಬಿಡಿಸ್ತೀವಿ. ನೆಕ್ಸ್ಟ್ ಮೂವತ್ತ ನಾಲ್ಕನೇದು, ಇದು ಒಂದು ಸ್ವಲ್ಪ ಕಠಿಣವಾದಂಥ ಪ್ರಶ್ನೆನೇ. ಮುಂದಿನ ಪದಗಳಲ್ಲಿ ಯಾವ ಪದದ ವಿಭಜನೆ ಸರಿಯಾಗಿದೆ ಗುರುತಿಸಿ. ಇದಕ್ಕೆ ನೀವು ಏನು ಮಾಡ್ಕೋಬೇಕು ಅಂದರೆ ಈ ಥರ ಪ್ರಶ್ನೆಗಳನ್ನ ಎಲ್ಲರೂ ಆನ್ಸರ್ ಮಾಡಿ. ಸಂಯುಕ್ತ ಕ್ರಿಯಾಪದಗಳ ಬಗ್ಗೆ ಕ್ಲಾಸ್ ಬೇಕಾ ನಿಮಗೆ? ಕ್ಲಾಸ್ ಕೇಳ್ತಾ ಇರೋರು. ಈಗ ನೀವು ಅವರೇ ಬಿಡಿಸಿದ್ದಾರೆ, ಅದನ್ನು ಸರಿ ಇದೆಯಲ್ವ ಅಂತ ನೋಡೋಕೆ ಹೋಗ್ಬಾರ್ದು. ಅವ್ರು ಕೊಟ್ಟಿರ್ತಕ್ಕಂಥ ಪದ ಇದೆಯಲ್ಲ, ಇದನ್ನ ಬಿಡಿಸ್ಬೇಕು. ಭೇದವಿಲ್ಲ, ಭೇದ ಪ್ಲಸ್ ಇಲ್ಲ, ಭೇದವಿಲ್ಲ ಆಗುತ್ತೆ. ಕೇಡು ಪ್ಲಸ್ ಆದುದು, ಕೇಡಾದುದು. ಸಕನಾಣೆ, ಸಕನ ಪ್ಲಸ್ ಆಣೆ, ಈ ಥರ ಬಿಡಿಸಿ ಬರ್ಕೊಳ್ತೀರ. ಆಗ ನಿಮಗೆ ಗೊತ್ತಾಗುತ್ತೆ ಒಂದು, ಮೂರು ಮತ್ತು ನಾಲ್ಕು ತಪ್ಪಿದಾವೆ. ಮಾರಿಗೆ ಪ್ಲಸ್ ಔತಣ, ಮಾರಿಗೌತಣವಾಯಿತು ಅಂತ ಜನ್ನನ ಯಶೋಧರ ಚರಿತೆಯಲ್ಲಿ ಒಂದು ಸಾಲು ಬರುತ್ತೆ, ಬೇರೆ ಕಾವ್ಯದಲ್ಲಿ ಬರುತ್ತೆ, ನಿಮಗೆ ಎಕ್ಸಾಮಲ್ಲಿ ಕೇಳ್ಬೋದು. ಮಾರಿಗೌತಣವಾಯಿತು, ಸಾರಿ, ಕುಮಾರವ್ಯಾಸನ ಕರ್ನಾಟ ಭಾರತ ಕಥಾಮಂಜರಿ, ಅದೊಂದು ತಿದ್ದುಪಡಿ ಮಾಡ್ಕೊಳ್ಳಿ ಕರ್ನಾಟಕ ಭಾರತ ಕಥಾಮಂಜರಿಯಲ್ಲಿ. ಇವೆಲ್ಲ ನನಗನ್ಸ್ದಂಗೆ ಈ ಸಾಲುಗಳು ನಾಲ್ಕು ಅವರು ಅಲ್ಲೇ ತಗೊಂಡಿದ್ದಾರೆ. ಟೆಕ್ಸ್ಟ್ ಬುಕ್ಕಲ್ಲಿ ಟೆಕ್ಸ್ಟ್ ಆಗಿಟ್ಟಿದ್ದಾರೆ ಕುಮಾರವ್ಯಾಸ ಭಾರತದ ಕೆಲವೊಂದು ಪದ್ಯಗಳನ್ನು, ಅಲ್ಲಿಂದ ತಗೊಂಡಿರೋದು ಇದು.
ಮತ್ತು ಮೂವತ್ತೈದನೇ ನೋಡಿ ಬಿಡಿಸಿ ಬರೆಯೋಕೆ ಕೇಳಿದ್ದಾರೆ, ಮೂವತ್ತ್ನಾಲ್ಕು ಕೂಡಿಸಿ ಬರೆಯೋಕೆ ಕೇಳಿದ್ದಾರೆ, ಮೂವತ್ತೈದು ಬಿಡಿಸಿ ಬರೆಯೋಕೆ ಕೇಳಿದ್ದಾರೆ. ಮ್ಯಾಕ್ಸಿಮಮ್ ಟೆಕ್ಸ್ಟ್ ಬುಕ್ಗಳಲ್ಲಿ ಇವೆಲ್ಲ ಇರ್ತವೆ. ನಿಮಗೆ ಪದ್ಯ, ಆ ಪದ್ಯ ಭಾಗದ ಅರ್ಥ ಕೊಟ್ಟಿರ್ತಾರಲ್ಲ ಅಲ್ಲಿರ್ತವೆ, ನೀವು ನೋಡ್ಕೋಬೇಕು. ಚರಿತದಂದ ಅಭಿಷೇಕಂ ಅಂತ ಇದೆ. ಇಲ್ಲಿ ಚರಿತ ಪ್ಲಸ್ ಅಭಿಷೇಕ, ಚರಿತದಿಂದ ಪ್ಲಸ್ ಅಭಿಷೇಕ, ಚರಿತ ಇಂದ ಅಭಿಷೇಕ, ಚರಿತದಿಂದಭಿಷೇಕ. ಇದು ನಾಲ್ಕನೇದಲ್ಲ ಅಂತ ಈಸಿಯಾಗಿ ಗೊತ್ತಾಗುತ್ತೆ ಒಂದು. ಎರಡನೇದು ಗೊತ್ತಾಗುತ್ತೆ, ಚರಿತದಿಂದ ಈ ಪಂದೇ ಇಲ್ಲ, ಒಂದನೇದು ಗೊತ್ತಾಗುತ್ತೆ, ಚರಿತ ಇಂದ ಅಭಿಷೇಕ. ನೀವೇನು ಮಾಡಬೇಕು ಅಂದರೆ ಪರ್ಫೆಕ್ಟಾಗಿ ಆನ್ಸರ್ ಮಾಡಬೇಕು ಅಂದರೆ ಈ ಕೂಡ್ಸಿರಿ ಏನಾಗುತ್ತೆ ಅಂತ ನೋಡ್ಕೋಬೇಕು. ಚರಿತ ಪ್ಲಸ್ ಅಭಿಷೇಕಂ ಇದೇನಾಗುತ್ತೆ? ಚರಿತಾಭಿಷೇಕಂ ಆಗುತ್ತೆ. ನೀವು ಕರೆಕ್ಟಾಗಿ ಆನ್ಸರ್ ಮಾಡಬೇಕು ಅಂದರೆ ಈ ಥರ ನೋಡ್ಕೊಳ್ಳಿ. ಒಂದು ಚರಿತದಿಂದ ಅಭಿಷೇಕಂ ಅಂತ ಇದಿದ್ರೆ ಇದೇನಾಗುತ್ತೆ? ಚರಿತದಿಂದ ಅಭಿಷೇಕಂ ಶೇಕಮಂ ಆಗುತ್ತೆ. ಇಲ್ಲಿ ಚರಿತದಿಂದಭಿಷೇಕಂ, ಇಲ್ಲಿ ಪದ ಅದೇ ರೀತಿ ಆಗುತ್ತೆ, ಆದರೆ ಈ ರೀತಿ ಬಿಡಿಸಲ್ಲ ನಾವು, ಇಲ್ಲಿ ಇಲ್ಲಿ ತಪ್ಪಾಗಿದೆ. ಮತ್ತೆ ಚರಿತ ಇದೇನಾಗುತ್ತೆ? ಚರಿ ಚರಿತ ಪ್ಲಸ್ ಇಂದ ಅಭಿಷೇಕಂ, ಚರಿತ ದಿನ್ ಚರಿತಿಂದಾಭಿಷೇಕಂ ನೋಡಿ ಇಲ್ಲಿ ತಿ ಬಂದ್ಬಿಡುತ್ತೆ. ಈ ಥರ ನೋಡಿಕೊಂಡ್ರೆ ನೀವು ಈಸಿಯಾಗಿ ಚರಿತದಿಂದ ಪ್ಲಸ್ ಅಭಿಷೇಕಂ ಅಂತ ಮಾಡಬಹುದು. ಇಷ್ಟು ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಒಳಪಡಿಸಿದ್ದೀನಿ. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕೇಳ್ಬೋದು. ಇದನ್ನೆಲ್ಲ ಒಂದು ಕಡೆ ಬರೆದಿಟ್ಕೊಳ್ಳಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಟೆಲಿಗ್ರಾಮ್ ಚಾನಲ್ ಲಿಂಕ್ನ ಪಿನ್ ಮಾಡಿದ್ದೀನಿ, ಅಲ್ಲಿಗೆ ಜಾಯ್ನ್ ಆಗಿ. ಕ್ಲಾಸ್ ಇಷ್ಟ ಆಗ್ತಿದೆಯಾ ದಯಮಾಡಿ ಕಮೆಂಟ್ಸಲ್ಲಿ ತಿಳಿಸಿ. ನಿಮಗಿಷ್ಟ ಆಗ್ತಾಯಿದ್ರೆ ನೀವು ಶೇರ್ ಮಾಡಿ, ಸ್ಟೇಟಸ್ಸಿಗೆ ಹಾಕ್ಕೊಳ್ಳಿ. ಅನಂತರ ನೀವು ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡ್ಕೊಳ್ಳಿ, ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ನೀವೇನಾದ್ರು ಗ್ರೂಪ್ ಅಡ್ಮಿನ್ಗಳಾಗಿದ್ದರೆ ಅಲ್ಲಿ ಶೇರ್ ಮಾಡ್ಬೋದು. ಫೇಸ್ ಸೋಷಿಯಲ್ ಮೀಡಿಯಾ ಏನೇ ಇದ್ದರೂ ನೀವು ಅಲ್ಲಿ ಶೇರ್ ಮಾಡಿ, ಅದು ನನಗೂ ಸಹಾಯ ಆಗುತ್ತೆ ಮತ್ತು ಇತರೆ ಬೇರೆ ವಿದ್ಯಾರ್ಥಿಗಳಿಗೂ ಸಹಾಯ ಆಗುತ್ತೆ. ನಿಮಗೇನಾದ್ರು ಪ್ರಶ್ನೆಗಳಿದ್ದರೆ ನನ್ನ ಟೆಲಿಗ್ರಾಮ್ ಚಾನಲ್ಲಿ ನೀವು ಕಳಿಸ್ಕೊಡ್ಬೋದು.
ಲೈವ್ ಬಂದಂಥ ಎಲ್ರಿಗೂ, ರೆಕಾರ್ಡ್ ಕ್ಲಾಸ್ ಕೇಳುವಂಥ ಎಲ್ರಿಗೂ ಧನ್ಯವಾದಗಳು.